ನಮಸ್ಕಾರ ವೀಕ್ಷಕರೇ, ನಾನು ಮಿಸ್ಟರ್ ಉದ್ಬೂರು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಮುಳ್ಳೂರು ಗ್ರಾಮಸ್ಥರು ವಿಶೇಷವಾಗಿ ಆಚರಿಸುವಂತಹ ಬಸವನಕೋಟೆ ಬಸಪ್ಪನ ಯಾತ್ರೆಯ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ವಿಶೇಷವಾಗಿ ವೀಕ್ಷಕರೇ, ಕಾಲ್ನಡಿಗೆಯಲ್ಲಿ ಬಂದು ವರ್ಷಕ್ಕೊಮ್ಮೆ ಮೂರನೆಯ ಕಾರ್ತಿಕ ಸೋಮವಾರದಂದು ವಿಶೇಷವಾಗಿ ಈ ಒಂದು ದೇವಾಲಯದಲ್ಲಿ ಸಿಹಿ ತಿನಿಸಿನ ನೈವೇದ್ಯವನ್ನು ಮಾಡಿ ಒಂದು ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗುತ್ತದೆ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರೇರಿ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೈನ್ಗೆ ಚೆಲ್ಲಿದರು ಮಲ್ಲಿಗೆಯ, ಆಹಾ ಚೆಲ್ಲಿದರು ಮಲ್ಲಿಗೆಯ.
ಎತ್ತಿನ ಗಾಡಿ ಊರೆಲ್ಲ ಹೂಡಿ ಮಲ್ಲಯ್ಯನ ಜಾತ್ರೆಲಿ ನಮ್ಮ ಊರ ಮದುವೆ ಮಾಡಿರಿ. ಬವ್ವ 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 ಜಾತ್ರೆಗೆ ಮುಡುಕು ತೋರೆ ಮಲ್ಲಯ್ಯನ ತೇರಿಗೆ. ಬಯ್ಯ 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 ಜಾತ್ರೆಗೆ ಮುಡುಕು ತೋರೆ ಮಲ್ಲಯ್ಯನ ತೇರಿಗೆ.
ಬಸವನಕೋಟ ಬಸವೇಶ್ವರ ಅಂತ ಇದು ಕಾಡಲ್ಲಿ ಹಿಂದೆ ಊರಿತ್ತಂತ.
ಬಸಪ್ಪ ಅಂತಂದ್ಬಿಟ್ಟು ಕಾಡಲ್ಲಿ ಪಕ್ಕದಲ್ಲಿ ಇರೋದು.
ಈಗ ಎಲ್ಲ ಈಗಿನ ಜನದವರು ಎಲ್ಲ ಸೇರಿ ರೋಡ್ ಸೈಡ್ ತಂದು ಅವನ್ನ ಸ್ಥಾಪನೆ ಮಾಡಿ
ಪೂಜೆ ಮತ್ತೆ ಅಲ್ಲಿ ನುಗು ಡ್ಯಾಮ್ನಿಂದ ಹಿನ್ನೀರಿನಿಂದ ಕಳಸ ತಗೊಂಡು ಬಂದು
ಪ್ರತಿ ವರ್ಷ ಮೂರನೇ ಕಾರ್ತಿಕ ಸೋಮವಾರ ಅವ್ನಿಗೆ ಅಭಿಷೇಕ ಮಾಡಿ ಇಲ್ಲಿ ಹೋಮ ಪುಣ್ಯ ಮಾಡಿ ಇಲ್ಲಿ ಹೋಗ ಬರ್ತಕ್ಕಂಥವ್ರಿಗೆಲ್ಲ ಪ್ರಸಾದ ನಿಯೋಗ ಮಾಡ್ತೀವಿ.
ಓಕೆ, ಯಾವ ಊರವ್ರು ನೀವೆಲ್ಲ?
ಮುಳ್ಳೂರು.
ಮುಳ್ಳೂರವರು.
ಮುಳ್ಳೂರು.
ಪ್ರತಿ ಒಂದ್ ಜನಾಂಗನೂ ಇಲ್ಲಿ ಇದೀವಿ ಸರ್.
ಮುಳ್ಳೂರಿಂದ ಬಂದು
ಪ್ರತಿ ಒಂದು ಜನಾಂಗನೂ ಅಣ್ಣ ತಮ್ಮಂದಿರಾಗಿ ಈ ಕಾರ್ಯಕ್ರಮನ ನಾವು ನಡೆಸ್ತಾ ಇದೀವಿ ಸರ್. ವರ್ಷಕ್ಕೊಂದ್ಸಾರಿ ಮಾಡಿಸ್ತೀವಿ.
ಏನು ವಿಶೇಷ? ಪಂಚಾಮೃತನೇ ವಿಶೇಷನೇ ಇವತ್ತು?
ಪಂಚಾಮೃತ, ಪೊಂಗಲ್ಲು, ಸಿಹಿ ಪೊಂಗಲ್ಲು.
ಇಲ್ಲಿ ಬೆಲ್ಲದನ್ನ ರೆಡಿ ಇದೆ.
ತಮ್ಮ ಹೆಸರು ಅಂಕಲ್?
ಸರ್, ಮೋಹನ್ ಕುಮಾರ್.
ಮೋಹನ್ ಕುಮಾರ್. ತಮ್ಮ ಹೆಸರು?
ಶಿವರುದ್ರಪ್ಪ ಅಂತ.
ಶಿವರುದ್ರಪ್ಪ ಅಂತ.
ಸರ್, ಇವರು ನಮ್ಮ ಊರಿನ ಧರ್ಮದರ್ಶಿಗಳು.
ಮುಳ್ಳೂರು ಧರ್ಮದರ್ಶಿಗಳು.
ಪ್ರಕಾಶ್ ಸ್ವಾಮಿ.
ಪ್ರಕಾಶ್ ಅಂತ. ಅಂದ್ರೆ ನಿಮ್ಮ ಊರಿನ ಸಂಪ್ರದಾಯ ಇದು, ಪ್ರತಿ ವರ್ಷಕ್ಕೊಂದ್ಸರಿ.
ಮೂರನೇ ಕಾರ್ತಿಕ ಸೋಮವಾರದಲ್ಲಿ ಈ ಭಗವಂತನಿಗೆ ಬಂದು ಅವನ ಸೇವೆ ಮಾಡಿ ನಾವೆಲ್ಲ ಭಕ್ತರು ಮುಕ್ತರಾಗಿ ಅವನ್ನ ನೆನ್ಕೊಂಡು ಹೋಯ್ತಾ ಇದೀವಿ.
ಹೋಯ್ತಾ ಇದ್ದೀರಾ. ದೇವರಲ್ಲಿ ಬರೀ ಬಸವೇಶ್ವರ ಮಾತ್ರ ಇರೋದಾ?
ಬಸಪ್ಪನ ವಿಗ್ರಹ ಇರೋದು ನೋಡಿ ಅಲ್ಲಿ ಸೆರೆ ಇಟ್ಟಿದೆ.
ಬಸಪ್ಪನ ವಿಗ್ರಹ. ಹಾ ಹಾ ದೇವ್ರ ಹೆಸರು ಏನಂತ ಕರೆದ್ರಲ್ಲ ಮೊದಲು?
ಅದು ಬಸವನಕೋಟೆ ಬಸಪ್ಪ.
ಕೋಟೆ ಬಸಪ್ಪ.
ಬಸವನಕೋಟೆ.
ಬಸವನ ಕೋಟೆ. ಬಸವನ ಕೋಟೆ ಬಸಪ್ಪ.
ಕಾಡೊಳಗಡೆ ಇದ್ದ ದೇವ್ರನ್ನ
ಕಾಡೊಳಗೆ ಇದ್ದದ್ನ ನಾವು ರೋಡ್ ಪಾಯಿಂಟ್ ತಂದು ಇಲ್ಲಿ ಸ್ಥಾಪನೆ ಮಾಡಿ ಆಯ್ತಾ, ನಮ್ಮ ತಂದೆ ಕಾಲದಲ್ಲಿ. ಇವಾಗ ಅದನ್ನ ನಾವು ಉಳಿಸ್ಕೊ ಹೋಯ್ತಾ ಇದೀವಿ.
ಹೋಗ್ತಾ ಇದ್ದೀರಾ. ಇದ್ ಬಿಟ್ಟು ಇನ್ ಯಾವ ಮಧ್ಯದಲ್ಲಿ ಇನ್ನೆಲ್ಲೂ ಬರಲ್ಲ, ವರ್ಷಕ್ಕೆ ಒಂದೇ ಸರಿ ಬರೋದು.
ವರ್ಷಕ್ಕೂ ಒಂದೇ ಸತಿ ಮೂರನೇ ಕಾರ್ತಿಕ ಬಂದು ದಿನನಿತ್ಯ ಪೂಜೆ ನಡೀತದ.
ಪೂಜೆ ನಡೀತದೆ ಸರ್. ಕಾರ್ಯಕ್ರಮನ ಯಥೇಚ್ಛವಾಗಿ
ನಾವು ಮಾಡೋದು ವರ್ಷಕ್ಕೆ ಒಂದ್ಸತಿ ಕಾರ್ತಿಕ್ ಬಂದು ಮಾಡೋದು.
ನೀವು ಮಾಡೋದು. ಹಾ ಹಾ ನಡ್ಕೊಂಡೇ ಬರ್ತೀರಲ್ಲ ಕಾಲ್ನಡಿಗೆಯಲ್ಲಿ?
ಎಲ್ಲ ನಡ್ಕೊಂಡ್ ಬರ್ತೀವಿ. ಕೆಲವರು ಭಕ್ತಾದಿಗಳು ಬೈಕ್ಲು ಬರ್ತಾರ. ಆಯ್ತಾ?
ಸತ್ಕೆ ಎಲ್ಲ ತಗೊಂಡ್ ಬಂದು
ಸತ್ಕೆ ಎಲ್ಲ ಇದೆ, ಇನ್ನೂ ಹಾಕಿಲ್ಲ, ಹಾಕ್ತೀವಿ ಇವಾಗ.
ಎಷ್ಟೊತ್ತಿಗೆ ಎಲ್ಲ?
ಇವೆಲ್ಲ 2 ಗಂಟೆ ಆಯ್ತದೆ ಇಲ್ಲಿ ಸಾಧಾರಣ.
2 ಗಂಟೆಗೆ ತಗೊಂಡ್ಬರ್ತೀರಾ?
ಕಳಸ ತತ್ತೀವಿ ಅಲ್ಲಿ ಹಿನ್ನೀರಿಂದ. ದೇವ್ರ ಕಳಸೆ ಸತ್ಗ ಸೂರ್ಯಪಾನಿ ಹಾಕಿ ಕಳಸ ತಕ ಬಂದು ಒಳಗಡೆ ದೇವ್ರಿಗೆ ರುದ್ರಾಭಿಷೇಕ ಮಾಡಿ ಪೂಜಾ ಪುನಸ್ಕಾರಗಳು ಭಕ್ತಾದಿಗಳೆಲ್ಲ ಬರ್ತಾರ, ಪೂಜೆ ಮಾಡಿಸ್ತಾರ. ಬಂದಂತೆ ಅವ್ರಿಗೆ ನಾವಿಲ್ಲಿ ಪಂಚಾಮೃತ, ಸಿಹಿ ಪೊಂಗಲ್ಲು ಪ್ರಸಾದ ನಿಯೋಗ ಮಾಡ್ತೀವಿ.
ಓಕೆ. ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು. ಇದನ್ನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಂಕಲ್?
ಇದು ಸುಮಾರು ಒಂದು 15 ವರ್ಷದಿಂದ ಮಾಡ್ತಾ ಇದ್ದೀವಿ.
ಮದುವೆ ಆಗಿ 30 ವರ್ಷ ಆಯ್ತು. ನಾನು ಮದುವೆ ಮುಂಚೆಯಿಂದ ಮಾಡ್ತಾರ.
ಹಾ ಹಾ ಹಾ
ಹೆಚ್ಚು ಕಮ್ಮಿ 30-40 ವರ್ಷದಿಂದ ಮಾಡ್ತಾರೆ.
ಇದು ಇವ್ರ ಯಜಮಾನ್ರಾ? ಯಜಮಾನ್ರ ಹೆಸರೇನು?
ಸೂರಜ್ ನಾಯ್ಕ.
ಸೂರಜ್ ನಾಯ್ಕ. ನಮ್ಮೂರ್ ಕಡೆ ನಿಂಗೆ ಕೊಂಗಳಿ ಬೆಟ್ಟಕ್ಕೆ ಹೋಗ್ತಾರೆ, ನಿಮ್ ಕಡೆ ಇಲ್ಲಿ ಬರ್ತೀರಾ?
ನಾವು ಬರ್ತೀವಿ ಕಣಪ್ಪ, ನಾವು ಬರ್ತೀವಲ್ಲ, ನಾವು ಕೊಂಗಳಿ ಬೆಟ್ಟಕ್ಕೆ ಬರ್ತೀವಿ ಕಣಪ್ಪ ವರ್ಷ ವರ್ಷ. ಮನಗೊಂದಾಳು ಕಣಪ್ಪ. ದೇವರು ಅನ್ನೋ ನಂಬಿಕೆ ಇದ್ದೇ ಇರ್ತದೆ. ಅದು ಸತತವಾಗಿ ಹಳ್ಳಿಗಳು ಇದ್ದೇ ಇರ್ತದೆ.
ಈಗ ಒಂದ್ ಸ್ವಲ್ಪ ನೀಟಾಗಿ ಹೇಳ್ಬೋದಾ ನೀವು ಏನಕ್ಕೆ ಹೋಗೋದು ಭೀಮಾ ಅಲ್ಲಿಗೆ ಅಂತ?
ನಾವು ಹೋಗೋ ಉದ್ದೇಶ ಹೊಸ ದನು ಕರುಗಳು ಯಾವುದೇ ಒಂದು ಹುಷಾರ್ ತಪ್ಪಿದ್ರೆ, ಜ್ವರನೋ ಈ ಕಾಯಿಲೆ ಕಸಲಿ ಯಾವ್ದಾರ ಬಂತು ಅಂತ ಗೊತ್ತಾಯ್ತದೆ ಯಾರಿಗೆ, ರೈತರುಗಳಿಗೆ, ಆ ದನುಗೆ ಹಿಂಗಾಗಿದೆ ಅಂತ. ಆಗ 1 ರೂಪಾಯಿ ಕಾಯಿನ್ ತೊಳೆದು ನಮ್ಮ ಕೊಂಗಳಿ ಮಾದೇಶ್ವರನ ಹೆಸರು ಹೇಳಿ ಒಂದ್ ಹೆಸರು ಮಾಡಿ ಕಟ್ಟಿದ್ರೆ ಆ ಹುಷಾರಾಗ್ಬಿಡ್ತದೆ ಬೆಳೆ ಕರೆ ಗಂಟನೆ.
ಸೊ ಅದಕ್ಕೆ ನೀವು ಹೋಗಿ ಬರ್ತೀರಾ?
ಅದಕ್ಕೆ ಹೋಗ್ತೀವಿ, ಗ್ರಾಮದಿಂದನೇ ಹೋಗ್ತೀವಿ. ಗ್ರಾಮ ಎಲ್ಲ ಜಾತಿಗಳನ್ನು ಸೇರಿ, ಎಲ್ಲಾ ಜಾತಿ ಕೋಮುಗಳು ಸೇರ್ಕೊಂಡು ಹೋಗ್ತೀವಿ ಅಲ್ಲಿಗೆ.
ಮನೆಗೊಂದಾಳು ಬರಲೇಬೇಕಾ?
ಮನೆಗೊಂದಾಳು ಹೋಗೇ ಹೋಗ್ತೀವಿ.
ಯಾವ ಟೈಮಲ್ಲಿ ಹೋಗೋದು ನೀವು ಅಲ್ಲಿಗೆ?
ಹೋಗೋದು ಸಂಕ್ರಾಂತಿ, ಕಾರ್ತಿಕ ಆದ್ಮೇಲೆ.
ಕಾರ್ತಿಕ ಆದ್ಮೇಲೆ.
ಸಂಕ್ರಾಂತಿ.
ಇಲ್ಲಿ ಈ ಬಸಪ್ಪನಿಗೆ ಮಾತ್ರ ಮೂರನೇ ಕಾರ್ತಿಕ ಸೋಮವಾರ.
ಮೂರನೇ ಕಾರ್ತಿಕ ಇಲ್ಲ, ಅದೇ ಮೂರನೇ ಕಾರ್ತಿಕ ಎರಡು ತಪ್ಪಿದ್ರೆ ಮೂರು.
ನಿಮ್ಮ ಹೆಸರು ಅಣ್ಣ?
ಕಾಳಿಂಗ ನಾಯ್ಕ ಅಂತ.
ಕಾಳಿಂಗ ನಾಯ್ಕ ಅಂತ. ನಿಮ್ದೆಲ್ಲ ಮುಳ್ಳೂರವ್ರೆ?
ಎಲ್ಲ ಮುಳ್ಳೂರವ್ರೆ.
ಪಾನ್ಕ ಬೆಲ್ಲ ಪಾನ್ಕ, ಮಜ್ಗೆ ಶುಂಠಿ ಮಜ್ಗೆ, ಎಲ್ಲದಕ್ಕೂ ಕಾವೇರಮ್ಮೇ ಇರಲಿ.
ಕಳಶ ಹೊತ್ರು ಅವಳೆ, ತೆಪ್ಪ ಬಿಟ್ರು ಅವಳೆ, ಜಾತ್ರೆಗವಳೆ ಕಂಪು ತಂಪು ತರ್ಲಿ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರೇರಿ ಮ್ಯಾಲೆ,
ಅಂದಾದ ಚಂದಾದ ಮಾಯ್ಕಾರ ಮಾದೈನ್ಗೆ ಚೆಲ್ಲಿದರು ಮಲ್ಲಿಗೆಯ, ಆಹಾ ಚೆಲ್ಲಿದರು ಮಲ್ಲಿಗೆಯ.
ನಮ್ಮೂರ ಲಗ್ನ ಆಗ್ತಿರೋ ಮಾತ್ರ ನಮ್ಮಮ್ಮ ಕಾವೇರಿ ಸಾಕ್ಷಿ ಇಟ್ಟು ಶಿವನಿಗೊಪ್ಪಿಸಿರಿ.
ಭವ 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 ಜಾತ್ರೆಗೆ ಮುಡುಕು ತೊರೆ ಮಲ್ಲಯ್ಯ ತೇರಿಗೆ. ಭಯ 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 ಜಾತ್ರೆಗೆ ಮುಡುಕು ತೊರೆ ಮಲ್ಲಯ್ಯ ತೇರಿಗೆ.
ಪಲ್ಲಕ್ಕಿಯಾನ ಸೋಬಾನಗಾನ, ಜಾತ್ರೆಯಲ್ಲಿ ಅಂಬೋದರ
ಬೀಗರೂಟ ಚಪ್ಪಿ ಜಡೀರಿ. ಕಂಸಾಳೆ ತಾಳ ಕರಡಿಯ ಮೇಳ, ಮಲ್ಲಯ್ಯನ ಜಾತ್ರೆಯಲ್ಲಿ ಕೊಂಬು ಕಹಳೆ ಗದ್ದಲ ಎಬ್ಬಿಸಿರಿ.
P P P P P P ಡುಮ್ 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 ಡುಮ್.